ನಮಸ್ಕಾರ ವೀಕ್ಷಕರೇ, ನಮ್ಮ ಶ್ರೀಗಂಧ ವಾಹಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು GKVK ಕಾಲೇಜಿನಲ್ಲಿ ನಡೀತಿರುವ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಬನ್ನಿ ನಮ್ಮ ಜೊತೆ. ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಅನಿಲ್ ಗೌಡ ಅಂತ. ನಮ್ದು ಊರ್ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ತರಬಳ್ಳಿ ಅಂತ ಗ್ರಾಮ.
ಸರ್, ನೀವು ಈಗ ಇದು ಹಳ್ಳಿಕಾರಲ್ಲಿ ಯಾವ ತಳಿ ಸರ್ ಇದು?
ಹಳ್ಳಿಕಾರನೇ.
ಇದು ಹಳ್ಳಿಕಾರ.
ಹಳ್ಳಿಕಾರನ ಹೆಸರೇ ಹಳ್ಳಿಕಾರ, ಬ್ರೀಡ್ ಹೆಸರೇ ಹಳ್ಳಿಕಾರ.
ಹಳ್ಳಿಕಾರು ಇದರಲ್ಲಿ ವೆರೈಟಿ ಆಫ್ ಇದು ನಾಲ್ಕೈದು ತರ ಇದೆ.
ಅದು ನಾಲ್ಕೈದು ತರ ಇದೆ. ನಾಲ್ಕು ಹಳ್ಳಿಕಾರ ಅಂತಾನೆ, ಪ್ಯೂರ್ ಹಳ್ಳಿಕಾರನೇ ಅಷ್ಟೇ.
ಅದರಲ್ಲಿ ಇದು ಯಾವ ಇದು ಸರ್? ಪ್ಯೂರ್ ಹಳ್ಳಿಕಾರ.
ಹೌದು.
ಅಂದ್ರೆ ಈ ಪ್ಯೂರ್ ಹಳ್ಳಿಕಾರಲ್ಲಿ ಸೊ ಈಗ ನಾವು ಈಗ ಹಳ್ಳಿಕಾರ ಅಂತ ಹೇಳ್ಬೇಕಂದ್ರೆ ಇದು ಗುಣಲಕ್ಷಣಗಳು ಯಾವ ತರ?
ಗುಣಲಕ್ಷಣ ನೋಡಿ ಸರ್, ಇದು ನೋಡಿ, ಇದು ಕೋಡಿಂದ ಬಾಲ್ವರ್ಗು ಕರೆಕ್ಟ್ ಆಗಿರ್ಬೇಕು. ಅಂದ್ರೆ ಸರ್ ಕೋಡ್ ಸಣ್ಣ ಇರ್ಬೇಕು, ಡ್ರಾಪ್ ಇರ್ಬೇಕು, ಇದು ಉದ್ದ ಪನ್ನ ಚೆನ್ನಾಗಿರ್ಬೇಕು, ಮತ್ತೆ ಏನು ಸುಳಿ ಶುದ್ಧ ಎಲ್ಲ ಚೆನ್ನಾಗಿರ್ಬೇಕು.
ಹಾ,
ಮೈಕಟ್ಟು ಅದ್ರ ಬಣ್ಣ ಎಲ್ಲ ಅಂತಂದ್ರೆ ಹಳ್ಳಿಕಾರ ಲೆಕ್ಕ ಬರುತ್ತೆ.
ಹಳ್ಳಿಕಾರು. ಈಗ ಇದು ಎಷ್ಟು ವರ್ಷದ್ದು ಇದು ಸರ್?
ಸರ್ ಇದು 6 ವರ್ಷ ಆಗಿದೆ, 6.5ರಿಂದ 7 ವರ್ಷ ಆಗಿದೆ.
6ರಿಂದ 7 ವರ್ಷ. ಇದು ಸರ್?
7 ವರ್ಷ. ಇದನ್ನ 2 ವರ್ಷ ಇದೆ, ಮೊನ್ನೆ ಸೆಪ್ಟೆಂಬರ್ಗೆ 2 ವರ್ಷ ಆಗಿದೆ.
ಇದು ಹಾ ಹಾ.
ಮಗನೇ ಇದು.
ಅಂದ್ರೆ ನೀವು ಇದು ಸಾಕಾಣಿಕೆ ಯಾವ ತರ ಸರ್ ಇದು?
ಸರ್ ಸಾಕಾಣಿಕೆ ಸರ್ ಮಕ್ಕಳ ತರಾನೇ ಟ್ರೀಟ್ ಮಾಡ್ಬೇಕು ಅದನ್ನು.
ಹಾ ಹಾ. ಅಂದ್ರೆ ಒಬ್ಬ ಮನೆ ಹತ್ರನೇ ಒಬ್ರು ಇರ್ಲೇಬೇಕು, ಸೆಂಟ್ರಲ್ ಅಲ್ಲಿ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ.
ಸೆಂಟ್ರಲ್ ಜೈಲ್ ಇದ್ದಂಗೆ. ಹೌದು, ಎಲ್ಲೂ ಹೋಗಂಗಿಲ್ಲ.
ಓಕೆ. ಮತ್ತೆ ಇದು ನೀವು ಅಂದ್ರೆ ಬ್ರೀಡಿಂಗ್ ಪರ್ಪಸ್, ಬ್ರೀಡಿಂಗ್ ಪರ್ಪಸ್ ನೀವು ಸೇಲ್ ಮಾಡೋದು ಆ ಥರ ಏನಿಲ್ಲ?
ಬ್ರೀಡಿಂಗ್ ಪರ್ಪಸ್ ಅನ್ನೇ, ಸೇಲ್ ಮಾಡೋದೇನಿಲ್ಲ, ಬ್ರೀಡಿಂಗ್ ಪರ್ಪಸ್ ಅಷ್ಟೇ.
ನಿಮ್ಮ ಹತ್ರ ಎಷ್ಟಿದೆ ಸರ್?
ನಾವ್ ಇವತ್ತು 3 ಇದೆ, ಮನೇಲಿ ಒಂದಿದೆ, ಇಲ್ಲಿಗೆ 2 ಹಾಕೊಂಡು ಬಂದಿದ್ದೆ.
ಹಾ,
ಪ್ರದರ್ಶನ ಅಷ್ಟೇನೆ, ಏನು ಬೇರೆ ಉದ್ದೇಶ ಇಲ್ಲ
ಓಕೆ. ಇದು ಸಾಕಾಣಿಕೆ ಯಾವ ಥರ ಸರ್ ಇದು?
ಸರ್. ಈ ಸಾಕಾಣಿಕೆ ಹೇಳಿದ್ರಲ್ಲ, ಸೇಮ್ ಮಕ್ಕಳ ತರ ನೋಡ್ಕೋಬೇಕು. ಮಾರ್ನಿಂಗು ಮತ್ತೆ ಮಧ್ಯಾಹ್ನ ಸಂಜೆ ಎಲ್ಲ ಟೈಮ್ ಮೇವು ನೀರು, ಮತ್ತೆ ಅದಕ್ಕೆ ಎಕ್ಸ್ಟ್ರಾ ತಿಂಡಿ, ಅದಕ್ಕೆ ಮತ್ತೆ ಬೆಣ್ಣೆ ಹಾಲು ಎಲ್ಲ ಎಕ್ಸ್ಟ್ರಾ ಕೇರ್ ಇರುತ್ತೆ ಅದಕ್ಕೆಲ್ಲ.
ಹ್ಮ್. ಓಕೆ. ಈಗ ಮೇವು ಎಲ್ಲ ಯಾವ ಥರ ಇದು ಮಾಡೋದು?
ಸರ್ ಮೇವು 2 ತರ ಕೊಡ್ತೀವಿ, ಮಾರ್ನಿಂಗ್ ಒಂದ್ ಟೈಮು, ಈವ್ನಿಂಗ್ ಒಂದ್ ಟೈಮು. ಮಾರ್ನಿಂಗ್ ಎಲ್ಲ ಹಸಿರು ಮೇವು ಕೊಡ್ತೀವಿ, ಸಂಜೆ ಎಲ್ಲ ಒಣ ಮೇವು ಕೊಡ್ತೀವಿ. ರಾಗಿ, ಭತ್ತದ ಹುಲ್ಲು, ರಾಗಿ ಹುಲ್ಲು ಕೊಡ್ತೀವಿ.
ಎರಡೇ ಟೈಮ್?
ನೋಡ್ಕೊಂಡು ಇದ್ ಮಾಡ್ಕೊಂಡು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ಮಾಡಕ್ಕಾಗುತ್ತಾ?
ಹೌದು.
ಅದ್ರ ಟೈಮ್ ನೋಡ್ಕೊಂಡು ಎಷ್ಟು ಬೇಕು ಅದು ತಿನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಇದು ಮಾಡ್ತೀವಿ.
ಈಗ ಇದು ಮಾತ್ರ ನೀವು ಓರಿಗೆ ಇದು ಮಾಡ್ತೀರ
ಹೌದು, ಇದು ಮಾತ್ರ ಇದನ್ನ ಜನವರಿಯಿಂದ ಸ್ಟಾರ್ಟ್ ಮಾಡೋಣ ಅಂತ ಇದನ್ನ ಬ್ರೀಡಿಂಗ್
ಜನವರಿ? ಈಗ ನಾಟಿ ಹಸುಗಳಿಗೆ ನಾವು ಇದು ಹೋರಿ ಮಾಡಿಸೋದ್ರಿಂದ ಬೆನಿಫಿಟ್ ಏನಿದೆ?
ಕ್ರಾಸಿಂಗ್ ಮಾಡ್ತೀವಿ. ಸರ್ ಬೆನಿಫಿಟ್ ಏನು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು.
ಹಾ
ಮೊದ್ಲು ನಾವು ಉಳುಮೆಗೆಲ್ಲ ಯೂಸ್ ಮಾಡ್ತಾ ಇದ್ವಿ ಇದನ್ನೆಲ್ಲ. ಈಗ ಕಾಲಕ್ರಮೇಣ ಸ್ವಲ್ಪ ಕಡಿಮೆ ಆಗಿದೆ, ಕಟ್ಟೋರು ಕಡಿಮೆ ಆಗಿದೆ, ತೋಟದಲ್ಲಿ ಕೆಲಸ ಮಾಡೋರಿಲ್ಲ, ಎಲ್ಲ IT BT ಅಂತ ಹೊರಗಡೆ ಹೋಗ್ತಿದಾರ, ಯಾರಿಗೂ ಬೇಕಾಗಿಲ್ಲ ಅದು.
ಹಾ,
ಅದರಿಂದ ಆರೋಗ್ಯನೂ ಹಂಗೆ ಹೋಗ್ತಾ ಇದೆ.
ಹೌದು.
ನಾವು ಸುಮ್ಮನೆ ಹಾಸ್ಪಿಟಲ್ ದುಡ್ಡು ಕಟ್ತಾ ಇದೀವಿ ಅಷ್ಟೇ.
ಅಂದ್ರೆ ಈಗ ನಾವು ಹಾ
ಒಂದು ಹಾಲು ಕುಡಿದ್ರೆ, ತುಪ್ಪ ಕುಡಿದ್ರೆ, ಮೊಸರು ತಿಂದ್ರೆ, ಮಜ್ಜಿಗೆ ಕುಡಿದ್ರೆ ಅದ್ರ ಆರೋಗ್ಯ ಅಲ್ಲೇ ಇರ್ತೈತೆ.
ಹೌದು.
ಹೌದು
ಈಗ ನೀವು ಒಂದು ಇದು ಹೋರಿ ಕೊಡಿಸಿ ಇದು ಮಾಡ್ಸಕ್ಕೆ ಎಷ್ಟು ಚಾರ್ಜ್?
ನಾವು 1000 ರೂಪಾಯಿ ಚಾರ್ಜ್ ಮಾಡ್ತಾ ಇದೀವಿ. ಜನವರಿಯಿಂದ ಸ್ವಲ್ಪ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗಿದೆ ಸರ್. ಯಾಕಂದ್ರೆ ಒಂದ್ ದಿನಕ್ಕೆ 500ರಿಂದ 600 ರೂಪಾಯಿ ನಾವು ಮೇಂಟೆನೆನ್ಸ್ ಬೇಕು, ಅದರಿಂದ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ.
ಇದು ಒಂದು ಪ್ರೈಸ್ ಏನಾಗುತ್ತೆ ಸರ್ ಇದು?
ಸರ್, ಇವಾಗ ಅದು 6 ಲಕ್ಷ ತನಕ ಇದ್ ಮಾಡ್ಬೋದು.
6 ಲಕ್ಷ.
6 ಲಕ್ಷ ತನಕ ಬೆಲೆ ಕಟ್ಬೋದು.
ಇದು ನೀವು ತಂದಿರೋದಾ ಇಲ್ಲ ಮನೆಯಲ್ಲೇ ಹುಟ್ಟಿರೋದಾ?
ಇಲ್ಲ, ಮನೆ ನಾವು ತಗೊಂಬಂದಿದ್ದೆ.
ತಗೊಂಡ್ಬಂದಿದ್ದು. ನೀವು
ಇದು ತಂದೆ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ಹೆಸರು ಮಾಡಿರೋದು. ಬಸ್ತಿ ಅಂತ ಅಂದ್ಬಿಟ್ಟು ಅದು ತಂದೆ ಹೆಸರು ಬಸ್ತಿ ಬಲರಾಮ ಅಂತ. ಅದ್ರ ಹುಟ್ಟಿದ್ದಿಲ್ಲ ಇದ್ರ ಅದರಿಂದ ಬ್ಲಡ್ ಲೈನ್ ನೋಡ್ತೀವಿ ತರ್ಬೇಕಾದ್ರೆ, ಅದು ಗುಣಲಕ್ಷಣ ಏನಾಯ್ತು, ನೆಕ್ಸ್ಟ್ ಅದ್ರ ಓರಿ ಯಾವ ತರ ಬೆಳವಣಿಗೆ ಆಗ್ತೈತೋ, ಅದ್ರಿಂದ ಕರ ಯಾವ ತರ ಉತ್ಪತ್ತಿ ಆಗ್ತೈತೋ ಅದನ್ನ ನೋಡ್ಕೊಂಡು ನಾವು ಓರಿ ಸೆಲೆಕ್ಟ್ ಮಾಡ್ತೀವಿ.
ಓಕೆ ಸರ್, ನಿಮ್ದು ಕಾಂಟ್ಯಾಕ್ಟ್ ನಂಬರು?
ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ 8310065569, ಇನ್ನೊಂದು 9986066939.
ಸರ್, ನಮ್ಮ ಹೆಸರು ಚಂದನ್ ಅಂತ. ನಾವು ಯಲಹಂಕದಲ್ಲಿರೋದು. ಇಲ್ಲಿ ಕೃಷಿ ಮೇಳದಲ್ಲಿ ಇದು ಎರಡನೇ ವರ್ಷ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಈ ನಾರ್ಮಲ್ ಬ್ರೀಡ್ ಆದಂತ ಇಂಡಿಯನ್ ರ್ಯಾಬಿಟ್ಸ್ ಆದಂತ ಇದು New Zealand white, black giant, grey giant, Soviet chinchilla ಈ ರೀತಿ ಮೊಲಗಳನ್ನ ನಾವು ಮಾರಾಟ ಮಾಡ್ತಿದ್ವಿ, ಪ್ರದರ್ಶನಕ್ಕೆ ಇಡ್ತಾ ಇದ್ವಿ. ಸ್ವಲ್ಪ ವಿಶೇಷತೆ ಇರಲಿ ನಮ್ಮ ಜನಗಳಿಗೆ, ಬೇರೆ ದೇಶದಲ್ಲಿ ಒಂದು ಈ ತರಾನು ಮೊಲ ಇರ್ತವೆ ಅಂತ ನಮ್ಮ ಜನಗಳು ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ಸಲ ನಾನು ಜರ್ಮನಿಂದ ಈ ಒಂದು ಗ್ರೇ ಅಂಗೋರನ ತರಿಸ್ಬಿಟ್ಟು ಜನಗಳಿಗೆ ತೋರ್ಸಕ್ಕೆ ಅಂತಾನೆ ಪ್ರದರ್ಶನಕ್ಕೆ ಇಟ್ಟಿದ್ದೀನಿ. ನೋಡಿದ್ರೆ ತುಂಬಾ ಜನ ಮುಗಿ ಬೀಳ್ತಿದ್ದಾರೆ ಇದು ನೋಡೋದಕ್ಕೆ. ನಿನ್ನೆಯಿಂದ ಪೇಪರ್ ಅಲ್ಲಿ, ಮೀಡಿಯಾದಲ್ಲೆಲ್ಲ ಇದೇ ಬರ್ತಾ ಇದೆ. ಎಲ್ಲಿ ಎಲ್ಲಿ ಅಂತ ಕೇಳ್ಕೊಂಡು ಜನ ಬರ್ತಿದ್ದಾರೆ. ಬೇರೆ ಎಲ್ಲಾ ಸ್ಟಾಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಜನ ಇದ್ದಾರೆ. ಇದೇ ಇದ್ರ ವಿಶೇಷತೆ. ಹೆಂಗಿದೆ ಏನು ಅಂತ ನೋಡೋದಕ್ಕೆ ಬರ್ತಿದ್ದಾರೆ ಜನ.
ಹೇಳಿ.
ಸರ್, ಇವಾಗ ಇದು 8 ತಿಂಗಳು ಮರಿ. ಸುಮಾರು 3.5ರಿಂದ 5 ಕೆಜಿ ತೂಕ ಬರುತ್ತೆ ಬೇರೆದು ಅಡಲ್ಟ್ ಆದ್ಮೇಲೆ. ಉದ್ದನೆ ಕೂದಲು, ದೊಡ್ಡ ಗಾತ್ರದ ಒಂದು ಮೊಲ, ಬೇರೆ ದೇಶದ ಜರ್ಮನ್ ಮೊಲ ಇದು.
ಇದು ಗೊಲ್ಲೂರಲ್ಲಿ ಹೊನ್ನಾರಿ ಕುರಿ ಅಂತ ಹೇಳಿ. ಇದು ಬೆಳವಣಿಗೆ ಬಂದು ಇಷ್ಟೇ ಆಗೋದು.
ಹೇಳ್ಸಿ ಮೇಲೆ ಹೇಳ್ಸಿ.
ಇದು 9 ತಿಂಗಳು ಮರಿ ಇದು. ಇದು ಮಾಮೂಲಿ ನಾವು ಮನೆಗಳಲ್ಲಿ ನಾಯಿ ಹೆಂಗ್ ಸಾಕಾಣಿಕೆ ಮಾಡ್ತೀವಿ ಅದೇ ತರ ಸಾಕಾಣಿಕೆ ಮಾಡ್ಕೊಬೋದು. ಸ್ವಲ್ಪ ಏನಾದ್ರು ಮೇವು ಕೊಟ್ರೆ ಸಾಕು, ಊಟ ಏನೇ ತಿನ್ಲಿ, ನಾವ್ ಏನ್ ತಿಂತೀರೋ ಎಲ್ಲ ತಿಂತದೆ ಅದು. ಮನೆ ಹತ್ರ ಒಂದು ಎರಡು ಆರಾಮಾಗಿ ನಾಯಿ ಮರಿಗಳು ಹೆಂಗ್ ಸಾಕ್ತೀರೋ ಅದೇ ತರ ಸಾಕೊಂಡಿದ್ರೆ ನಮ್ಮ ಪ್ರೀತಿ ವಿಶ್ವಾಸ, ನಾವ್ ಎಲ್ಲಿ ಹೋದ್ರಲ್ಲಿ ನಮ್ ಜೊತೆನಾಗೆ ಓಡಾಡ್ಕೊಂಡು ಇರ್ತಾರೆ.
ನಾಯಿ ಮರಿ ಸಾಕು ಬದಲು ಟಗರು ಸಾಕ್ರಿ ಅಂತ.
ಟಗರು ಸಾಕು.